ನಿಮ್ಮ ಹೆಸರು?
ಜಿಲಾನಿ ತಹಶೀಲ್ದಾರ್ ಅಂತಂದು.
ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮತ ಬಿಜೆಪಿಗೆ, ಕಾಂಗ್ರೆಸ್ಗ?
ಕಾಂಗ್ರೆಸ್ ರೀ.
ಯಾಕೆ?
ಕಾಂಗ್ರೆಸ್ಗೆ ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ರೀ.
ಹ್ಮ್.
ಆಮ್ಯಾಗ ಬಡವ್ರ ಬಗ್ಗರಿಗೆ ಭಾಳ ಹೆಲ್ಪ್ ಆಕೈತಿ.
ಹ್ಮ್.
ಆಮ್ಯಾಗ ಎಲ್ಲ ಏನೋ ಇದ್ದರೂ ಹೋಗಿ ಕೇಳೋಂಥ ಇದು ಇರ್ತೈತೆ ರೀ. ಈಗ ಬಿ ಜೆ ಪಿಯವ್ರಿಗೆ ಅಂತಂದು ನಾವು ಹೋಗಿ ಕೇಳ್ಬೇಕನ್ನೋದು ಇರ್ತೈತೆ ರೀ.
ಹ್ಮ್.
ಅವ್ರು ಯಾರು ಹಚ್ಕೊಳ್ಳಂಗೆ ಇಲ್ಲ ರೀ ನಮ್ಗೆ.
ಹ್ಮ್.
ನಾವು ಮುಂದೆ ಹೋದ್ರೆ ಅವ್ರು ಮುಂದೆ ಹೋಗ್ತಿರ್ತಾರೆ ರೀ, ನಾವು ಅವ್ರು ಹಿಂದಿಂದ ಅಡ್ಡಾಡ್ಬೇಕಾಕೈತಿ.
ಹ್ಮ್.
ಹಿಂಗಾಗಿ ಕಾಂಗ್ರೆಸ್ ಅಂದ್ರೆ ನಾವು ಎಲ್ಲರ ಕೈ ಹಿಡಿದಾದ್ರೂ ಕೇಳ್ಬೋದು. ಏನೇ ಕೆಲಸ ಮಾಡೋದಿದ್ರು ಆಗ್ತೈತಲ್ಲ ಅನ್ನೋ ಭರವಸೆ ಇರ್ತೈತೆ ರೀ.
ಇಪ್ಪತ್ತು ವರ್ಷ ರಾಜಕಾರಣದಲ್ಲಿ ಪಳಗಿದಂಥ ಪ್ರಹ್ಲಾದ್ ಜೋಶಿ ಅವರು ಲೋಕಸಭೆಯಲ್ಲಿದ್ದರು.
ಹ್ಞೂ.
ಅವರಿಂದ ನಿಮ್ಮ ಗ್ರಾಮಕ್ಕೆ ಯಾವುದಾದ್ರೂ ಯೋಜನೆಗಳು, ಕಾಮಗಾರಿಗಳು ಆಗಿದಾವ ಒಳ್ಳೇದಾಗಂಗೆ?
ನಮ್ಗೆ ರೀ ಹಾಕವ್ರಿ, ಅವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅಷ್ಟು ಆಗ್ತಾವ್ರಿ. ನಮ್ಮಂಥ ಬಡವ್ರಿಗೆ ಬಗ್ಗರಿಗೆ ಯಾರಿಗೂ ಆಗಂಗಿಲ್ಲ ರೀ.
ಹ್ಮ್.
ಹಿಂಗಾಗಿ ನಾವು ನಮ್ಮ ನಮ್ಗೆ ಎಲ್ಲಿ ಕೆಲಸ ಮಾಡೋ ಚಲೋ ಅನಿಸ್ತೈತಿ ಅಲ್ಲಿ ಅಷ್ಟೇ ನಾವು ಊಟಕ್ಕೆ ಮಾಡ್ತೀವಿ ರೀ.
ಈಗ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶಕ್ಕೆ ಒಳ್ಳೇದಂತ ನೀವು?
ರಾಹುಲ್ ಗಾಂಧಿ ರೀ. ಯಾಕಂದ್ರೆ ಅವರು ಎಲ್ಲರ ಕೂಟಾಗೂ ಬೆರ್ತು ಅಡ್ಡಾಡ್ತಾರೆ ರೀ. ಆ ಜನ ಈ ಜನ ಅನ್ನಂಗಿಲ್ಲ. ಇವೆಲ್ಲ ಕೆಲವು ಪಕ್ಷಗಳದಾರ ರೀ, ಎಲ್ಲ ಬರೀ ಜಾತಿ ಭೇದ ಭಾವ ಮಾಡ್ತಾರೆ. ಬರೀ ಅವ ಅವ ಹಂಗೆ ಇವ ಹಿಂಗೆ ಅಂತಾರೆ. ಹಿಂಗಾಗಿ ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಕೊಡ್ತೀವಿ.